ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಸಾತ್ಯಕಿ ಭೂರಿಶ್ರವಸ್ಸುಗಳ ಯುದ್ಧವು ಎಂಬ ಅರವತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಧೃತರಾಷ್ಟ್ರ ಮಹಾರಾಜ, ಹೀಗೆ ಭೀಮಸೇನನಿಂದ ನಿನ್ನ ಗಜಸೈನ್ಯಗಳೆಲ್ಲವೂ ಹತವಾದುದನ್ನು ನೋಡಿ ನಿನ್ನ ಮಗನಾದ ದುರ್ಯೋಧನನು ತನ್ನ ಎಲ್ಲ ಸೈನ್ಯಗಳನ್ನು ಕರೆದು ಎಲ್ಲರೂ ಸೇರಿ ಭೀಮನನ್ನು ಕೊಲ್ಲಿರಿ ಎಂದು ಆಜ್ಞೆ ಮಾಡಿದನು. ದುರ್ಯೋಧನನ ಆಜ್ಞೆಯಂತೆ ಎಲ್ಲ ಸೈನ್ಯಗಳು ಒಂದಾಗಿ ಭೀಮನನ್ನು ಎದುರಿಸಿ ಹೋದವು. ಭೀಮನು ಭಯಂಕರ ಧ್ವನಿಯಿಂದ ಗರ್ಜಿಸುತ್ತಾ ತನ್ನನ್ನು ಎದುರಿಸಿ ಬರುತ್ತಿರುವ ದೊಡ್ಡ ಸೇನಾ ಸಮೂಹವನ್ನು ನೋಡಿದನು. ಆ ಸೈನ್ಯದಲ್ಲಿಯಾದರೂ ಆನೆಗಳು, ಕುದುರೆಗಳು, ರಥಗಳು, ಪದಾತಿಗಳು ಅಸಂಖ್ಯಾತವಾಗಿ ಒಟ್ಟುಗೂಡಿ ಬರುತ್ತಿರುವವು. ದೇವತೆಗಳಿಗೂ ತಡೆಯಲು ಸಾಧ್ಯವಾದಂತೆ ಅಪಾರವಾಗಿರುವುದು. ಪರ್ವಕಾಲದಲ್ಲಿ ಉಕ್ಕಿ ಬರುವ ಸಮುದ್ರದಂತೆ ತೋರುತ್ತಿರುವುದು. ಅದರ ನಾನಾ ಕಡೆಯಲ್ಲಿಯೂ ಶಂಖ, ದುಂದುಬಿ, ವಾದ್ಯ ಧ್ವನಿಗಳು ಮೊಳಗುತ್ತಿರುವವು. ಸೇನೆಯಿಂದೆದ್ದ ಧೂಳು ದಿಕ್ಕುಗಳನ್ನೆಲ್ಲ ಮುಚ್ಚುತ್ತಿರುವುದು. ಅಕ್ಷೋಭ್ಯವಾದ ಮಹಾಸಾಗರದಂತೆ ತನ್ನ ಮೇಲೆ ಬರುತ್ತಿರುವ ಆ ಸೈನ್ಯವನ್ನು ನೋಡಿಯೂ ಭೀಮನು ಕದಲದೆ ಸಮುದ್ರ ವೇಗವನ್ನು ಸಮುದ್ರ ವೇಲೆಯು ಹೇಗೆ ತಡೆಯುವುದೋ ಹಾಗೆ ತಡೆದು ನಿಲ್ಲಿಸಿದನು. ಅತಿ ಅಮಾನುಷವಾದ ಆ ಭೀಮಸೇನನ ಆಶ್ಚರ್ಯ ಪರಾಕ್ರಮವನ್ನು ಆಗ ನಾವು ನೋಡಿದೆವು. ಆನೆ, ಕುದುರೆ, ರಥಗಳೊಡನೆ ತುಂಬಿ ಬರುತ್ತಿರುವ ಕ್ಷತ್ರಿಯ ಸಮೂಹಗಳನ್ನೆಲ್ಲ ಭೀಮನು ಕೇವಲ ಲೀಲಾಮಾತ್ರದಿಂದಲೇ ತನ್ನ ಗದೆಯಿಂದ ತಡೆದು ಬಿಟ್ಟನು. ತಾನು ಮೇರು ಪರ್ವತದಂತೆ ಅವರ ಮುಂದೆ ನಿಶ್ಚಲನಾಗಿ ನಿಂತಿದ್ದನು. ಭೀಮನು ಭಯಂಕರವಾದ ಅಂತಹ ಅಪಾಯ ಸ್ಥಿತಿಯಲ್ಲಿರುವುದನ್ನು ನೋಡಿ ಅವನ ಸಹೋದರರು, ಮಕ್ಕಳು, ಧೃಷ್ಟದ್ಯುಮ್ನನು, ಉಪ ಪಾಂಡವರು, ಅಭಿಮನ್ಯು, ಶಿಖಂಡಿ ಇವರೆಲ್ಲ ಅವನನ್ನು ಎಡಬಿಡದೆ ರಕ್ಷಿಸುತ್ತಿದ್ದರು. ಒಡನೆಯೇ ಭೀಮನು ಉಕ್ಕಿನಿಂದ ಮಾಡಿದ ತನ್ನ ದೊಡ್ಡ ಗದೆಯನ್ನು ಕೈಯಲ್ಲಿ ಹಿಡಿದು ದಂಡಪಾಣಿಯಾದ ಯಮನಂತೆ ನಿನ್ನ ಕಡೆಯ ಯೋಧರನ್ನು ಎದುರಿಸಿದನು. ಆ ಗದೆಯಿಂದಲೇ ಶತ್ರು ರಥಗಳನ್ನೆಲ್ಲ ಮುರಿದನು, ಆನೆಗಳನ್ನು ಬಡಿದು ಕೊಂದನು, ಕುದುರೆಗಳನ್ನು ಧ್ವಂಸ ಮಾಡಿದನು. ಅನೇಕ ರಥಗಳನ್ನು ಕೈಗಳಿಂದಲೂ ಕಾಲುಗಳಿಂದಲೂ ಗುದ್ದಿ ಕೆಡಹುತ್ತಾ ಪ್ರಳಯ ಕಾಲದ ಯಮನಂತೆ ರಣರಂಗಣಾಂಗಣವನ್ನೆಲ್ಲ ಸುತ್ತುತ್ತಿದ್ದನು. ತನ್ನ ತೊಡೆಯ ವೇಗದಿಂದಲೇ ರಥಗಳನ್ನು ಎಳೆದುಕೊಂಡು ಹೋಗುವನು. ಆನೆಯು ಹೊಡಕೆಗಳನ್ನು ಹೇಗೋ ಹಾಗೆ ಸೈನ್ಯಗಳನ್ನೆಲ್ಲ ತುಳಿದು ನಾಶ ಮಾಡುವನು. ರಥದಿಂದ ರಥಿಕರನ್ನು, ಆನೆಗಳಿಂದ ಗಜಯೋಧರನ್ನು, ಕುದುರೆಗಳಿಂದ ಅಶ್ವಯೋಧರನ್ನು ಕೆಳಕ್ಕೆ ಎಳೆದು ಕೊಲ್ಲುತ್ತಿದ್ದನು. ಭೂಮಿಯ ಮೇಲಿದ್ದ ಕಾಲಾಳುಗಳನ್ನು ಅಲ್ಲಲ್ಲಿಯೇ ಬಡಿದು ಕೊಂದನು. ಮಹಾಬಾಹುವಾದ ಆ ಭೀಮನು ಬಿರುಗಾಳಿಯು ಮರಗಳನ್ನು ಹೇಗೋ ಹಾಗೆ ನಿನ್ನ ಮಗನ ಸೈನ್ಯಗಳನ್ನೆಲ್ಲ ತನ್ನ ಗದೆಯಿಂದ ಬಡಿದು ಕೆಡಹಿದನು. ರಕ್ತ ಮಾಂಸಗಳಿಂದಲೂ ಕೆನ್ನೀರಿನಿಂದಲೂ ನೆನೆದ ಆ ಭೀಮಸೇನನ ಗದೆಯು ನೋಡುವವರಿಗೆ ಭಯಂಕರವಾಗಿದ್ದಿತು. ಅಲ್ಲಲ್ಲಿ ಸತ್ತು ಬಿದ್ದ ಆನೆಗಳಿಂದಲೂ ಕುದುರೆಗಳಿಂದಲೂ ಕಾಲಾಳುಗಳಿಂದಲೂ ತುಂಬಿದ ರಣಭೂಮಿಯು ಮೃತ್ಯು ದೇವತೆಯ ವಾಸಗೃಹದಂತೆ ಕಾಣುತ್ತಿದ್ದಿತು. ಭೀಮನು ಕೈಯಲ್ಲಿ ಭೀಮನ ಕೈಯಲ್ಲಿದ್ದ ಗದೆಯು ಕಾಲರುದ್ರನ ಕೈಯಲ್ಲಿರುವ ಪಿನಾಕದಂತೆಯೂ ಯಮನ ಕೈಯಲ್ಲಿರುವ ಯಮದಂಡದಂತೆಯೂ ಭಯಂಕರವಾಗಿ ಅದರ ಪ್ರಹಾರದ ಧ್ವನಿಯು ಸಿಡಿಲಿನ ಧ್ವನಿಯಂತೆ ಕೇಳಿಸುತ್ತಿದ್ದಿತು. ಗದಾಪಾಣಿಯಾದ ಆ ಭೀಮನ ರೂಪವು ಪ್ರಳಯ ಕಾಲದ ಯಮನಂತೆ ಭಯಂಕರವಾಗಿದ್ದಿತು. ಹೀಗೆ ಬಾರಿ ಬಾರಿಗೂ ಸೇನೆಗಳನ್ನು ಕೊಂದು ಕೆಡಹುತ್ತಿದ್ದ ಆ ಭೀಮನ ಆರ್ಭಟವನ್ನು ನೋಡಿ ಮೃತ್ಯುವೇ ತಮ್ಮೆದಿರಾಗಿ ಬರುವುದೆಂದು ತಿಳಿದು ನಿನ್ನ ಕಡೆಯವರಿಗೂ ಅಧೈರ್ಯವೂ ಹುಟ್ಟಿತು. ಯುದ್ಧದಲ್ಲಿದ್ದ ಉತ್ಸಾಹವು ತಗ್ಗಿತು. ಭೀಮನು ಯಾವ ಯಾವ ಕಡೆಗೆ ದೃಷ್ಟಿಯಿಟ್ಟು ನೋಡುವನೋ ಆ ಕಡೆಯಲ್ಲಿ ಉತ್ತರ ಕ್ಷಣದಲ್ಲಿಯೇ ಒಂದು ಪಿಳ್ಳೆಯಾದರೂ ಇಲ್ಲದಂತೆ ಸೈನ್ಯಗಳು ನಾಶವಾಗುತ್ತಿದ್ದವು. ಹೀಗೆ ಭೀಮಸೇನನು ಕೌರವ ಸೈನ್ಯದಲ್ಲಿ ಪ್ರವೇಶಿಸಿ ಬಾಯಿ ತೆರೆದು ನುಂಗುವುದಕ್ಕಾಗಿ ಬರುವ ಮೃತ್ಯು ದೇವತೆಯಂತೆ ಸೈನ್ಯಗಳನ್ನೆಲ್ಲ ಕೊಲ್ಲುತ್ತಾ ಗದಾಪಾಣಿಯಾಗಿ ನಿಂತಿರುವುದನ್ನು ನೋಡಿ ಭೀಷ್ಮನು ವೇಗದಿಂದ ಬಂದು ಅವನನ್ನು ಎದುರಿಸಿದನು. ಸೂರ್ಯನಂತೆ ಜ್ವಲಿಸುವ ತನ್ನ ರಥದಿಂದಲೂ ರಥಘೋಷದಿಂದಲೂ ನೋಡುವವರನ್ನು ಅಂಜಿಸುತ್ತಾ ಆ ಭೀಷ್ಮನು ಮೇಘವು ಮಳೆಯನ್ನು ಸುರಿಸುವಂತೆ ಬಾಣ ವರ್ಷದಿಂದ ಭೀಮನನ್ನು ಮರೆಸಿದನು. ಭೀಮನು ಧೈರ್ಯಗೆಡದೆ ಯಮನಂತೆ ಕೋಪಗೊಂಡು ಬರುತ್ತಿರುವ ಅವನನ್ನು ನೀ ಅವನನ್ನು ಎದುರಿಸಿ ನಿಂತನು. ಇದನ್ನು ನೋಡಿ ಸಾತ್ಯಕಿಯು ಒಡನೆಯೇ ಭೀಮನಿಗೆ ಸಹಾಯಕನಾಗಿ ಭೀಷ್ಮನನ್ನೆದುರಿಸಿ ಬಂದು ನಿನ್ನ ಸೈನ್ಯವೆಲ್ಲ ನಡುಗುವಂತೆ ತನ್ನ ಧನುಸ್ಸಿನಿಂದ ಬಾಣಗಳನ್ನು ಪ್ರಯೋಗಿಸಿ ಶತ್ರುಗಳನ್ನು ಹೊಡೆಯುತ್ತಾ ಬಂದನು. ಬೆಳ್ಳಿಯಂತೆ ಹೊಳೆಯುವ ಬಿಳಿ ಕುದುರೆಗಳನ್ನು ಹೂಡಿದ ರಥದಲ್ಲಿ ಕುಳಿತು ಎಡಬಿಡದೆ ಬಾಣ ವರ್ಷಗಳನ್ನು ಕರೆಯುತ್ತಾ ಬಂದ ಆ ಸಾತ್ಯಕಿಯ ವೇಗವನ್ನು ತಡೆಯಲು ಆಗ ನಿನ್ನ ಕಡೆಯವರಲ್ಲಿ ಯಾರಿಗೂ ಸಾಧ್ಯವಿಲ್ಲದೆ ಹೋಯಿತು. ಆಗ ಆಲಂಬುಸನೆಂಬ ರಾಕ್ಷಸನು ಧೈರ್ಯದಿಂದ ಸಾತ್ಯಕಿಯನ್ನು ಎದುರಿಸಿ ಹತ್ತು ಬಾಣಗಳಿಂದ ಅವನನ್ನು ಹೊಡೆದನು. ಒಡನೆಯೇ ಶಿನಿಯ ಪೌತ್ರನಾದ ಸಾತ್ಯಕಿಯು ನಾಲ್ಕು ಬಾಣಗಳಿಂದಲೇ ಅವನನ್ನು ತಡೆದು ತನ್ನ ರಥವನ್ನು ಮುಂದೆ ಬಿಟ್ಟುಕೊಂಡು ಬಂದು ನಮ್ಮ ಸೈನ್ಯದಲ್ಲಿ ನುಗ್ಗಿ ಅನೇಕ ವೀರರನ್ನು ಹೊಡೆದೋಡಿಸುತ್ತಿದ್ದನು. ಬಾರಿ ಬಾರಿಗೂ ಉತ್ಸಾಹದಿಂದ ಸಿಂಹನಾದ ಮಾಡುತ್ತಿದ್ದ ಆ ಸಾತ್ಯಕಿಯನ್ನು ನೋಡಿ ನಿನ್ನ ಕಡೆಯ ರಥಿಕರಲ್ಲಿ ಕೆಲವರು ಒಂದಾಗಿ ಸೇರಿ ಬಂದು ಮೇಘಗಳು ಬೆಟ್ಟದ ಮೇಲೆ ಮಳೆಯನ್ನು ಕರೆದಂತೆ ಅವನ ಮೇಲೆ ಬಾಣವರ್ಷವನ್ನು ಕರೆದರು. ಆದರೇನು, ತಪಿಸುತ್ತಿರುವ ಮಧ್ಯಾಹ್ನದ ಸೂರ್ಯನನ್ನು ಹೇಗೋ ಹಾಗೆ ಅವನನ್ನು ತಡೆದು ನಿಲ್ಲಿಸಲು ಯಾರಿಗೂ ಸಾಧ್ಯವಿಲ್ಲದಂತಾಯಿತು. ಆಗ ನಿನ್ನ ಸೈನ್ಯದಲ್ಲಿ ಸೋಮದತ್ತ ಪುತ್ರನೊಬ್ಬನು ಹೊರತು ಬೇರೆ ಯಾರೂ ಧೈರ್ಯದಿಂದ ಎದುರಿಸಿ ನಿಲ್ಲಲಾರದೆ ಹಿಂತಿರುಗಿ ಬಿಟ್ಟರು. ಆಗ ಆ ಸೋಮದತ್ತಿಯು, ಅಂದರೆ ಭೂರಿಶ್ರವಸ್ಸು, ಬಿಲ್ಲನ್ನು ಹಿಡಿದು ತನ್ನ ಕಡೆಯ ರಥಿಕರು ಓಡಿ ಹೋಗದಂತೆ ತಡೆದು ಸಾತ್ಯಕಿಗೆ ತಾನು ಎದಿರಾಗಿ ನಿಂತು ಯುದ್ಧದಲ್ಲಿ ತೊಡಗಿದನು. ಇದು ಅರವತ್ತ ಮೂರನೆಯ ಅಧ್ಯಾಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.